ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿಯವರ ಹಾಗೂ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ತೋಂಟದಾರ್ಯ ಮಠ್ ಗದಗ್ ಇವರ ಆಶೀರ್ವಾದದೊಂದಿಗೆ, ಪತ್ರೀಜಿ ನಿದ್ರೆಯನ್ನು ಜಯಿಸಿದ ಯೋಗಿಗಳ ಸಹಕಾರದೊಂದಿಗೆ ಜುಲೈ ತಿಂಗಳ 25, 26, 27ರಂದು 3 ದಿನಗಳ ಕಾಲ ಮಹಾಧ್ಯಾನ ಯಜ್ಞ ನಡೆಯುತ್ತಿದ್ದು, 25ರಂದು ಬೃಹತ್ ಸಸ್ಯಾಹಾರಿ ರ್ಯಾಲಿಯೂ ಸಹ ಇರುತ್ತದೆ. ಈ ಗದಗ್ ಮಹಾಧ್ಯಾನ ಯಜ್ಞದಲ್ಲಿ ನಿರಂತರ 3 ದಿನಗಳ ಕಾಲ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ 70 ಗಂಟೆ ಕಣ್ಣು ತೆರೆಯದೆ ನಿರಂತರ ಮೌನ ಧ್ಯಾನ ಸಾಧನೆ ಇರುತ್ತದೆ. ಒಂದು ವರ್ಷ ಗುಡಾಕೇಶ ಧ್ಯಾನ ಸಾಧನೆಯ ಫಲವನ್ನು ಈ ಧ್ಯಾನ ಯಜ್ಞದಿಂದ ಪಡೆಯಬಹುದಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಧ್ಯಾನಿಗಳು ಸೇರಲಿದ್ದು, ನೀವು ಸಹ ಭಾಗವಹಿಸಿ ಮಾಸ್ಟರ್ಸ್. ಉಚಿತ ಊಟ, ವಸತಿ ವ್ಯವಸ್ಥೆ ಇರುತ್ತದೆ. ಜೈ ಹೋ ಪತ್ರೀಜಿ, ಜೈ ಹೋ ಧ್ಯಾನ ಜಗತ್, ಸಸ್ಯಾಹಾರ ಜಗತ್. Thank you masters.